ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಕಾಮೆಂಟ್ ಮಾಡಿ ದುಬೈಗೆ ಹೋಗೋಕೆ ಸಿದ್ಧತೆ ನಡೆಸಿದ್ದ ಆರೋಪಿಯನ್ನ ಬಸ್ನಲ್ಲಿಯೇ ಪೊಲೀಸರು ಬಂಧಿಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ Martin Marbaniang ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಕಾಮೆಂಟ್ ಮಾಡಿದ್ದ ಆರೋಪಿ ವಿರುದ್ಧ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡು ಬಂಧನ ಮಾಡಿ ನ್ಯಾಯಾಲಯದ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದರು.
ನಿನ್ನೆ Kakati police ಸ್ಟೇಷನ್ದಲ್ಲಿ ಒಂದು crime number ninety eight bar thousand twenty five case registered ಆಗಿದೆ. ಇದರಲ್ಲಿ ಒಬ್ಬ ಆರೋಪಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಬೇರೆ ಧರ್ಮ ಬಗ್ಗೆ ಅವರು ಕೆಟ್ಟ ಕೆಟ್ಟ ವರ್ಡ್ಸಿಂದ ಅವರು ಬರೆದಿದ್ದಾರೆ. ಅದೇ ಸಲುವಾಗಿ ನಾವು Kakati police ಸ್ಟೇಷನ್ನಲ್ಲಿ ಒಂದು ಸುಮಾರು ಕೇಸ್ ನಾವು ತಗೊಂಡು ಮತ್ತು ಆಮೇಲೆ ಆರೋಪಿ ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ಈಗ ಅವರು ಜೆ ಸಿಯಲ್ಲಿದ್ದಾರೆ till the thirtieth of this month.
Sir, ಆತ ದುಬೈಗೇನೋ ಹೋಗ್ತಾ ಇದ್ದ.
ಹೌದು, ಆ್ಯಕ್ಚುಲಿ ಅವರು ಆಲ್ರೆಡಿ ದುಬೈ ಹೋಗೋಕ್ಕೆ ರೆಡಿ ಆಗಿದ್ದಾರೆ ಮತ್ತು ಆಲ್ರೆಡಿ ಫ್ಲೈಟ್ ಟಿಕೆಟ್ಸ್ ಕೂಡ ಅವರು ಬುಕ್ ಮಾಡಿದರೆ. ಮತ್ತು ನಾವು ಅರೆಸ್ಟ್ ಮಾಡಿದಾಗ ಕೂಡ ಅವರು ಬಸ್ಸಲ್ಲಿದ್ದರೆ ಬ್ಯಾಂಗ್ಳೂರು ಬಿಟ್ಟಕ್ಕೆ. ಆವಾಗ ನಾವು ನಮ್ಮ ಟೀಮ್ ಅಲ್ಲೇ ಹೋಗಿದ್ವಿ ಮತ್ತು ಅವ್ರಿಗೆ ಅರೆಸ್ಟ್ ಮಾಡಿದ್ವಿ. ಸೊ ಇದರಲ್ಲಿ ನಾನು ಎಲ್ಲರಿಗೆ ನಾನು ಒಂದು ಭಾಳ ಇಂಪಾರ್ಟೆಂಟ್ ವಿಷಯ ಬಗ್ಗೆ ನಾನು ಹೇಳಬೇಕು. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ರಿಯಲ್ ಲೈಫಲ್ಲಿ ನಾವು ಈ ಬೇರೆ ಜಾತಿ ಬಗ್ಗೆ, ಬೇರೆ ಧರ್ಮ ಬಗ್ಗೆ, ಬೇರೆ ಜನ ಬಗ್ಗೆ we should avoid all kind of insults or speak or spreading hatred against them. ಯಾಕಂದರೆ ಅದು ಇಲ್ಲಿಗಲ್ ಇದೆ, ಅದು ಕ್ರಮ ಇದೆ. ಮತ್ತು ನೀವು ಈ ಥರ ನೀವು ಮಾಡ್ತಾಯಿದ್ರಿ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಆಗಿ ನಾನು ಹೇಳ್ತೀನಿ, ಇದು police department will take action. ಈ ಕೇಸಲ್ಲಿ ಕೂಡ ಅವರು ದುಬೈ ಹೋಗೋಕ್ಕೆ ರೆಡಿ ಆಗಿದ್ರೆ ಮತ್ತು ಆಲ್ರೆಡಿ ವಾಸ್ ಬಸ್, ಆದ್ರೂ ನಾವು ನಮ್ಮ ಎಫರ್ಟ್ಸಿಂದ ನಾವು ಅವ್ರಿಗೆ ನಾವು ಪಿಕಪ್ ಮಾಡಿದ್ವಿ and we have arrested him and we have sent him to jail.
ಅವಹೇಳನಕಾರಿ ಕಾಮೆಂಟ್ ಮಾಡಿದ್ದ ಆರೋಪಿ ದುಬೈಗೆ ತೆರಳೋಕೆ ಸಿದ್ಧನಾಗಿದ್ದ. ಆತನನ್ನ Kakati ಪೊಲೀಸರು ಬಸ್ನಲ್ಲಿ ಬಂಧಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಬೇಕಾಬಿಟ್ಟಿಯಾಗಿ ಕಾಮೆಂಟ್ ಮಾಡೋದ್ರಿಂದ ಸಮಾಜದಲ್ಲಿ ಶಾಂತಿ ಕದಡುವ ಪ್ರಯತ್ನ ನಡೆಯುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಮಾಡುವ ಕಾಮೆಂಟ್ ಹಾಗೂ ಮೆಸೇಜ್ನಿಂದ ಬೇರೆ ಧರ್ಮಕ್ಕೆ ಹಾಗೂ ವ್ಯಕ್ತಿಗೆ ಧಕ್ಕೆಯಾದರೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದರು.
So this should serve as a warning to everyone. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಒಂದು ವರ್ಡ್ ಸರ್ಕ್ಯುಲೇಟ್ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾ ವಾರಿಯರ್ಸ್ ಅಂತ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಧೈರ್ಯದಿಂದ ಏನೇನು ಬರೀತಾ ಇದ್ದಾರೆ ಮತ್ತು ಏನೇನು ಮಾತಾಡ್ತಾ ಇದ್ದಾರೆ, ಅದು ಆಗಬಾರ್ದು. ನಾವು ಜವಾಬ್ದಾರಿಯಿಂದ ನಾವು ಸೋಷಿಯಲ್ ಮೀಡಿಯಾ ನಾವು ಯೂಸ್ ಮಾಡಬೇಕು. ಯಾಕಂದರೆ ಸೋಷಿಯಲ್ ಮೀಡಿಯಾ ನಾವು ಕರೆಕ್ಟಾಗಿ ಯೂಸ್ ಮಾಡಿದರೆ it is also very good for us, it is very good for everyone. ಆದರೆ ನಾವು ತಪ್ಪಿಂದ ಮತ್ತು ಬೇಜವಾಬ್ದಾರಿಯಿಂದ ನಾವು ಯೂಸ್ ಮಾಡಿದರೆ then it becomes very bad for society.
Vinod Kolkar, K M M Kannada news, Belagavi.